ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to my channel. ಇವತ್ತು ನಾಲ್ಕು ಕೆ ಜಿ ಆಗುವಷ್ಟು bisibelebath powder ಮಾಡ್ತಾಯಿದ್ದೀನಿ. ಸೊ ಇದು ತುಂಬಾ ಟೇಸ್ಟಿಯಾಗಿರುತ್ತೆ. ನಾವು ಹೋಟೆಲೆಲ್ಲ ತಿಂದರೆ ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳ್ತೀವಲ್ವ, ಸೊ ಅದೇ ಮೆಥಡಲ್ಲಿ ಇರುತ್ತೆ. ಇದಕ್ಕೆ ನಾನು bisibelebath powder ಮಾಡಲಿಕ್ಕೆ ಏನೇನು ಯೂಸ್ ಮಾಡ್ಕೊಂಡಿದ್ದೀನಿ ಅಂತ ಹೇಳ್ತೀನಿ. ಗಸಗಸೆ, ಎಳ್ಳು ಮತ್ತು ಕಲ್ಲುವ ಅಂತ ಬರುತ್ತೆ, ನಿಮಗೆ ಆಚೆ ಕಡೆ ಎಲ್ಲ ಸಿಗುತ್ತೆ. ಕೊಬ್ಬರಿ ಒಂದು ಒಂದು ಗಿಟಕ್ಕೆ ಕೊಬ್ಬರಿ ಬರುತ್ತಲ್ವ, ಅದರಲ್ಲಿ ಅರ್ಧ ಹೋಳು ತೊಗೊಂಡಿದ್ದೀನಿ. ಜಾಕಾಯಿ ಜಾಕಾಯಿನ ಒಂದು ಕುಟ್ಟಿ ಇಟ್ಕೊಂಡಿದ್ದೀನಿ. ಮತ್ತು ನೋಡಿ, ಇದು ಕಲ್ಲುವು ಅಂತ ಹೇಳ್ತಾರೆ, ನಮಗೆ ಎಲ್ಲ ಕಡೆ ಸಿಗುತ್ತೆ. ಇವನ್ ಸ್ಟೋರ್ಗಳು, ಪ್ರಾವಿಷನ್ ಸ್ಟೋರ್ಗಳು ಎಲ್ಲ ಕಡೆ ಸಿಗುತ್ತೆ. ಇದು ಇಂಗು, ಗಟ್ಟಿ ಇಂಗು ಬೇಕು. ಇವಾಗ ನಾವು ಸಾಂಬಾರು ಪುಡಿಗೆ ಆಗಲಿ ಯಾವುದಕ್ಕೆ ಹಾಕಿದ್ರು ಇದೇ ಥರ ಗಟ್ಟಿ ಇಂಗನ್ನೇ ಯೂಸ್ ಮಾಡ್ಕೋಬೇಕು. ಉದ್ದಿನಬೇಳೆ, ಲವಂಗ, ಚಕ್ಕೆ, ಕೊತ್ತಂಬರಿ ಬೀಜ ಮತ್ತು ಕಡಲೆಬೇಳೆ, ಮೆಣಸಿನ್ಕಾಯಿ. ಮೆಣಸಿನ್ಕಾಯಿ ಎರಡು ಥರದ್ದು ತೊಗೊಂಡಿದ್ದೀನಿ. ಸ್ವಲ್ಪ ಬ್ಯಾಡ್ಗಿನ ಜಾಸ್ತಿ ಯೂಸ್ ಮಾಡ್ಕೋಬೇಕು. ಗುಂಟೂರು ಸ್ವಲ್ಪ ಕಡಿಮೆ ಮಾಡ್ಕೊಂಡಾಗ ಅವಾಗೇನಾಗುತ್ತೆ, ಕಲರ್ ಚೆನ್ನಾಗಿ ಬರುತ್ತೆ. ಮೆಂತ್ಯ ಒಂದು ಸ್ಪೂನಷ್ಟು ಮೆಂತ್ಯ ಹಾಕ್ಕೊಂಡಿದ್ದೀನಿ ನೋಡಿ. ಇದು ಒಂದು ಆಲ್ಮೋಸ್ಟ್ ಒಂದು ಫೈವ್ ಹಂಡ್ರೆಡ್ ಗ್ರಾಮ್ ಅಷ್ಟು ಇದೆ, ಎರಡು ಸೇರಿಸಿ. ಇವಾಗ ಅದು ಹೇಗೆ ಮಾಡೋದು ಅಂತ ಒಂದು ಸ್ಟೆಪ್ ಬೈ ಸ್ಟೆಪ್ ಹೇಳ್ತಾ ಹೋಗ್ತೀನಿ. ಸ್ವಲ್ಪ ಎಣ್ಣೆ ಹಾಕೋಬೇಕು ಬಾಣಲೆಯಲ್ಲಿ, ಒಂದು ಚಮಚದಷ್ಟು. ಫಸ್ಟ್ ಹಿಂಗೆ ಹಾಕ್ಕೊಂಡ್ರೆ ಏನಾಗುತ್ತೆ ಗೊತ್ತಾ, ಇಂಗು ಕರಗುತ್ತೆ ಚೆನ್ನಾಗಿ. ನಮಗೆ ಮಿಕ್ಸಿ ಮಾಡಿದ್ರೆ ಚೆನ್ನಾಗಿ ಕರಗುತ್ತೆ ಅಂತ ಹೇಳಿ ಎಣ್ಣೆಗೆ ಸ್ವಲ್ಪ ಇಂಗು ಮತ್ತು ನಾನು ಏನು ಮೆಂತ್ಯ ಇಟ್ಟಿದ್ದೀನಲ್ವ, ಒಂದು ಚಮಚದಷ್ಟು ಮೆಂತ್ಯ ಹಾಕ್ಕೊಂಡು, ಇದು ನಾನು ಒಂದು ಒಂದು ಕೆ ಜಿಯಷ್ಟು ಉದ್ದಿನಬೇಳೆ, ಸಾರಿ ಕಡಲೆಬೇಳೆ ಕಡಲೆಬೇಳೆ ತೊಗೊಂಡಿದ್ದೀನಿ. ಯಾಕಂದರೆ ಇದು ನಾನು ನಾಲ್ಕು ಕೆ ಜಿ ಪೌಡರ್ ಬೇಕು ನನಗೆ. ಸೊ ಹಾಗಾಗಿ ಒಂದು ಕೆ ಜಿಯಷ್ಟು ನಾನು ಕಡಲೆಬೇಳೆನ ಒಂದು ಎರಡು ಸತಿ ಫ್ರೈ ಮಾಡಿ ಇಟ್ಕೋಬೇಕು. ಒಂದು ಸರಿ ಆಗಲ್ಲ ನೋಡಿ, ಈ ಥರ ಕಲರ್ ಚೇಂಜ್ ಆಗಬೇಕು, ಆ ಥರ ಫ್ರೈ ಮಾಡಿ ಇಟ್ಕೊಂಡಿದ್ದೀನಿ. ಎರಡು ಸತಿ ಅದನ್ನು ತೆಗೆದಿಟ್ಕೊಂಡಾದಮೇಲೆ ಅದರಲ್ಲಿ ಅರ್ಧ ತೊಗೋಬೇಕು. ಇವಾಗ ಉದ್ದಿನಬೇಳೆ ನಾನು ಒಂದು ಕೆ ಜಿ ತೊಗೊಂಡಿದ್ರೆ ಇದು ಒಂದು ಐನೂರು ಗ್ರಾಮ್ ಅಷ್ಟು ಬರುತ್ತೆ. ಐನೂರು ಗ್ರಾಮ್ ಅಷ್ಟು ನಾನು ಇದು ಉದ್ದಿನಬೇಳೆ ಉದ್ದಿನಬೇಳೆನ ತೊಗೊಂಡು ಇದನ್ನು ಅಷ್ಟೇ ಕಲರ್ ಚೇಂಜ್ ಆಗಬೇಕು. ನೋಡಿ, ಕಾಣಿಸ್ತಾ ಇದೆಯಲ್ವಾ, ಸ್ವಲ್ಪ ಬ್ರೌನ್ ಕಲರ್ ಬರುತ್ತೆ. ಅದೇ ಥರ ಅಲ್ಲಿ ತನಕ ಫ್ರೈ ಆಗೋ ತನಕ ಆದಮೇಲೆ ಇದನ್ನು ಅಷ್ಟೇ ತೆಗೆದು ಸಪ್ರೇಟ್ ಇಟ್ಕೊಂಡಿದ್ದೀನಿ. ಮತ್ತು ಬಾಣಲೆಯಲ್ಲಿ ಒಂದು ಅರ್ಧ ಚಮಚ ಎಣ್ಣೆ ಹಾಕ್ಕೊಂಡು ಇವಾಗ ಚಕ್ಕೆ ಚಕ್ಕೆ ಒಂದು ಇದು ಒಂದು ಸೆವೆಂಟಿ ಗ್ರಾಮ್ ಥರ ಬರುತ್ತೆ. ನಾನು ಎರಡೂ ಸಮ ಸಮವಾಗಿ ತೊಗೊಂಡಿರೋದು, ಚಕ್ಕೆ ಮತ್ತು ಲವಂಗ ಎರಡೂ ಅಷ್ಟೇ ಎರಡು ಸೆವೆಂಟಿ ಗ್ರಾಮ್ ಅಷ್ಟು ತೊಗೊಂಡಿದ್ದೀನಿ. ಬೇಕು ಅಂದರೆ ನೀವು ಇನ್ನೂ ಚ ಜಾಸ್ತಿ ಸ್ಪೈಸಿ ಬೇಕು ಅಂದರೆ ಸ್ವಲ್ಪ ಸೇರಿಸ್ಕೋಬೋದು, ಇನ್ನೂ ಒಂದು ಟೆನ್ ಟ್ವೆಂಟಿ ಗ್ರಾಮ್ ಅಷ್ಟು ಸೇರಿಸ್ಕೋಬೋದು. ಇದು ಒಂದು ಫಿಫ್ಟೀನ್ ಗ್ರಾಮ್ಸ್ ಅಷ್ಟು ಬರುತ್ತೆ ಕಲ್ಲುಹೂವು. ಸ್ವಲ್ಪ ಈಗ ನೀವು ಮನೇಲಿ ಸ್ವಲ್ಪ ಕ್ವಾಂಟಿಟಿ ಮಾಡ್ತೀನಿ ಅಂದರೆ ಒಂದು ಎರಡು ಹೂವು ಥರ ಬರುತ್ತೆ, ನಂಗೆ ನಿಮಗೆ ಅಷ್ಟು ಸಾಕಾಗುತ್ತೆ. ಇದು ನನಗೆ ಜಾಸ್ತಿ ಸೇ ಬೇಕಲ್ವ, ಹಾಗಾಗಿ ಅಷ್ಟು ಗ್ರಾಮ್ ನಾನು ಸೇರಿಸ್ಕೊಂಡಿದ್ದೀನಿ. ಮತ್ತು ಜಾಕಾಯಿನ ಕುಟ್ಟಿಟ್ಕೊಂಡಿದ್ದೀನಲ್ವ, ಜಾಕಾಯಿ ಹಾಕಿದ್ರೆ ಬಿಸಿಬೇಳೆ ಬಾತಿಗೆ ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ, ಆ ಫ್ಲೇವರ್ ಚೆನ್ನಾಗಿರುತ್ತೆ. ಹಾಗಾಗಿ ಒಂದು ಜಾಕಾಯಿನ ಸೇರಿಸ್ಕೊಂಡು ಅದನ್ನು ಅಷ್ಟೇ ಸ್ವಲ್ಪ ಫ್ರೈ ಮಾ ಆದಮೇಲೆ ಕೊತ್ತಂಬರಿ ಬೀಜನ ಎರಡು ಸತಿ, ಈಗ ನಾನು ಒಂದು ಬ್ಯಾಚಲ್ಲಿ ಫಸ್ಟು ಹಾ ಸ್ವಲ್ಪನೇ ಹಾಕ್ಕೊಂಡು ಅದ್ರ ಜೊತೆಗೇ ಮಸಾಲೆ ಜೊತೆಗೇ ಫ್ರೈ ಮಾಡ್ಕೊಂಡಿದ್ದೀನಿ. ಇದಾದಮೇಲೆ ಇನ್ನೊಂದು ಸತಿ ಫ್ರೈ ಮಾಡ್ಕೋಬೇಕು. ಅದು ವಿಡಿಯೋ ನಿಮಗೆ ಸಿಕ್ಕಿಲ್ಲ, ಅದು ಸ್ಕಿಪ್ ಆಗಿದೆ. ಹಾಗಾಗಿ ನೋಡಿಕೊಂಡು ನೀವು ಎಷ್ಟು ಕ್ವಾಂಟಿಟಿ ಯೂಸ್ ಮಾಡ್ತೀರಾ. ನಾನು ಜಾಸ್ತಿ ಕ್ವಾಂಟಿಟಿ ಯೂಸ್ ಮಾಡೋದ್ರಿಂದ ಎರಡು ನನಗೆ ಎರಡು ಬ್ಯಾಚಲ್ಲಿ ನಾನು ಮಾಡ್ಕೊಂಡಿದ್ದೀನಿ. ಇದು ಒಂದು ಫೈವ್ ಹಂಡ್ರೆಡ್ ಗ್ರಾಮಷ್ಟು ಕೊತ್ತಂಬರಿ ಬೀಜನ ಯೂಸ್ ಮಾಡ್ಕೊಂಡಿದ್ದೀನಿ.
ಇವಾಗ ಮತ್ತೆ ಬ ಅದನ್ನೆಲ್ಲ ತೆಗೆದಿಟ್ಕೊಂಡಾದಮೇಲೆ ಎಳ್ಳು, ಎಳ್ಳು ಅಷ್ಟೇ, ಎಳ್ಳು ಮತ್ತು ಗಸಗಸೆ ಒಂದು ತರ್ಟಿ ಗ್ರಾಮ್ ಅಷ್ಟು, ಎಳ್ಳು ಒಂದು ತರ್ಟಿ ಗ್ರಾಮು, ಗಸಗಸೆನೂ ಒಂದು ತರ್ಟಿಯಿಂದ ಒಂದು ಫಾರ್ಟಿ ಗ್ರಾಮ್ಸ್ ಅಷ್ಟು ಸೇರಿಸ್ಕೊಂಡಿದ್ದೀನಿ. ಎರಡನ್ನೂ ಒಟ್ಟಿಗೆ ಸೇರಿಸಿ ಇದು ಫ್ರೈ ಆದಮೇಲೆ ಸ್ವಲ್ಪ ಇದು ಚಟಪಟ ಅಂತ ಬರುತ್ತಲ್ವ, ಅದಾದಮೇಲೆ ಇದನ್ನು ಅಷ್ಟೇ ತೆಗೆದಿಟ್ಕೊಂಡು ಲಾಸ್ಟಲ್ಲಿ ಸ್ವಲ್ಪ ಒಂದು ಒಂದು ಅರ್ಧ ಚಮಚದಷ್ಟು ಎಣ್ಣೆ ಹಾಕ್ಕೊಂಡು, ಎಣ್ಣೆ ಹಾಕ್ಕೊಂಡ್ರೆ ನಾವು ಯಾವುದೇ ಮೆಣಸಿನ್ಕಾಯಿ ಹುರಿತಾ ಇದ್ದರೆ ಘಾಟಾಗಲ್ಲ ಅಂತ ಅಷ್ಟೇ. ಸೊ ಫಸ್ಟು ಬ್ಯಾಡ್ಗಿನ ಅದು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಒಂದು ಎರಡರಿಂದ ಮೂರು ಸತಿ ನಾನು ಹುರಿದು ಸಪ್ ಇದನ್ನೇ ಸಪ್ರೇಟ್ ಇಟ್ಕೊಂಡಿದ್ದೀನಿ. ಇದು ಏನಕ್ಕೆ ಅಂದರೆ ನಮಗೆ ಬೇಕಾದರೆ ನೀವು ಯಾವುದೇ ನೀವು ನಾವು ಮಸಾಲೆ ಪುಡಿ ನಾವು ಮನೇಲಿ ಮಾಡ್ತೀನಿ ಅಂದಾಗ ಇದನ್ನು ನಾನು ಫಸ್ಟು ಹುರಿದು ಮಿಕ್ಸಿ ಮಾಡಿ ಇಟ್ಕೊಂಡಾಗ ನಮಗೆ ಖಾರ ಬೇಗ ಹೆಚ್ಚು ಕಡಿಮೆ ಆದರೆ ನಾವು ನೋಡಿಕೊಂಡು ಸೇರಿಸ್ಕೋಬೋದು. ಹಾಗಾಗಿ ನಾನು ಸ್ವಲ್ಪ ಈ ಮೆಥಡಲ್ಲೇ ಮಾಡೋದು. ಅದು ಎರಡು ಬ್ಯಾಡಗಿ ಮತ್ತು ಗುಂಟೂರು ಎರಡನ್ನು ಫ್ರೈ ಮಾಡಿದ್ದಾದಮೇಲೆ ಸ್ವಲ್ಪ ತಣ್ಣಗಾದಮೇಲೆ ಈ ಥರ ಮಿಕ್ಸಿ ಮಾಡಿ ಒಂದು ಎರಡು ಬ್ಯಾ ಎರಡು ಎರಡರಿಂದ ಮೂರು ಸರಿ ಆಗುತ್ತೆ. ಎಲ್ಲ ಕ್ಲೀನಾಗಿ, ತುಂಬ ನೈಸಿಗೇನು ಬೇಡ, ತರಿ ತರಿಯಾಗಿ ಮಿಕ್ಸಿ ಮಾಡಿ ಇಟ್ಕೊಂಡ್ರೆ ಸಾಕು. ನೋಡಿ, ಇದು ಈ ಮೆಥಡು ತುಂಬಾ ಚೆನ್ನಾಗಿರುತ್ತೆ. ಬಿಸಿಬೇಳೆಬಾತಿಗೆ ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಇವಾಗ ಕೊಬ್ಬರಿ ಇದೆಯಲ್ವ, ನಾನು ಎರಡು ಕೊಬ್ಬರಿ ತೊಗೊಂಡಿರೋದು, ನಾನು ಒಂದು ಅಂತ ಹೇಳಿದೆ ಆವಾಗಲೇ. ಸೊ ಇದನ್ನು ಸ್ವಲ್ಪ ಸ್ಟವ್ ಫ್ಲೇಮ್ ಇರುತ್ತಲ್ವ, ಇದರಲ್ಲಿ ಚೆನ್ನಾಗಿ ಈ ಥರ ಸುಟ್ಕೋಬೇಕು. ಈ ಕಪ್ಪಾಗುತ್ತಲ್ವ, ಕಪ್ಪಾಗಿರೋದನ್ನು ಆಮೇಲೆ ಸ್ವಲ್ಪ ಚಾಕುವಲ್ಲಿ ತೆಗೆದುಬಿಟ್ರೆ ಅದು ಹೊರ್ಟೋಗುತ್ತೆ ಎಲ್ಲ. ಸೊ ಇದು ಟೇಸ್ಟೇ ತುಂಬ ಡಿಫ್ರೆಂಟಾಗಿ ಬರುತ್ತೆ. ಇದು ನಮಗೆ ಯಾರೋ ನನ್ನ ಆಂಟಿ ಹೇಳ್ಕೊಟ್ಟಿದ್ದು, ಪಕ್ಕದ ಮನೆ ಆಂಟಿ ಹೇಳ್ಕೊಟ್ರು, ಈ ಥರ ಮೆಥಡಲ್ಲಿ ಮಾಡು ಶಿಲ್ಪ, ತುಂಬ ಚೆನ್ನಾಗಿ ಬರುತ್ತೆ ಅಂತ ಹೇಳಿದರು. ಇವಾಗ ನೋಡಿ, ಇದನ್ನೆಲ್ಲ ನಾನು ಫ್ರೈ ಮಾಡಿದ್ದನ್ನೆಲ್ಲ ಒಂದು ಕಡೆ ಹಾಕಿಟ್ಕೊಂಡಿದ್ದೀನಿ. ಕೊಬ್ಬರಿ ಇವಾಗ ಸ್ವಲ್ಪ ತಣ್ಣಗಾದ್ಮೇಲೆ, ತುಂಬಾ ಬಿಸಿ ಇರುತ್ತೆ, ಸ್ವಲ್ಪ ತಣ್ಣಗಾದ್ಮೇಲೆ ಈ ಕಪ್ಪಿರುತ್ತಲ್ವ ಮೇಲೆಲ್ಲ ಸ್ವಲ್ಪ ನೋಡಿ ಈ ಥರ ಬ್ಲ್ಯಾಕ್ ಆಗಿರುತ್ತಲ್ಲ, ಇದನ್ನೆಲ್ಲ ತೆಗೆದ್ರೆ ಕ್ಲೀನಾಗಿ ನಮಗೆ ಆ ಕಲರೆಲ್ಲ ಹೊರ್ಟೋಗುತ್ತೆ. ಆಮೇಲೆ ಚಿಕ್ಕ ಚಿಕ್ಕದಾಗಿ ನಮಗೆ ಈಗ ಮಿಕ್ಸಿ ಮಿಕ್ಸಿ ಮಾಡೋದ್ರಿಂದ ಚಿಕ್ಕ ಚಿಕ್ಕದಾಗಿ ಪೀಸ್ ಮಾಡಿ ಎಲ್ಲ ಕೊಬ್ಬರಿನೂ ಕಟ್ ಮಾಡಿ, ಇದು ಈಗ ನಾನು ಏನು ಪುಡಿಗಳು ಕಾಳೆಲ್ಲ ಹುರಿದಿಟ್ಟಿದ್ದೀನಲ್ಲ ಇದಕ್ಕೇ ಮಿಕ್ಸ್ ಮಾಡಿಕೊಂಡ್ರೆ ಆಗುತ್ತೆ. ನೀವೇನಾದರೂ ಮನೇಲಿ ಮಾಡ್ಕೊಳ್ಳೋದಾದರೆ ನೀವು ಸ್ವಲ್ಪ ಕ್ವಾಂಟಿಟಿಲಿ ಬೇಕಂದರೆ ಅದನ್ನು ನಾನು ಕಡಿಮೆ ಕ್ವಾಂಟಿಟಿಯಲ್ಲಿ ಒಂದು ಫೈವ್ ಹಂಡ್ರೆಡ್ ಗ್ರಾಮ್ ಆ ಥರ ಆಗುವಷ್ಟು ಪುಡಿ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಮಾಡಿ ತೋರಿಸ್ತೀನಿ. ಇದು ನಿಮಗೆ ಏನಾದರೂ ಅರ್ಥ ಆಗಲಿಲ್ಲ ಅಂತಂದರೆ ಖಂಡಿತವಾಗ್ಲೂ ಮೆಸೇಜ್ ಮಾಡಿ, ಇದು ಕಮೆಂಟ್ ಸೆಷನಲ್ಲಿ ತಿಳಿಸಿ, ನಾನು ಅದು ವಿಡಿಯೋ ಮಾಡಿ ಹಾಕ್ತೀನಿ. ಇವಾಗ ನೋಡಿ, ನಾನು ಒಣಮೆಣ್ಸಿನ್ಕಾಯಿ ಏನು ಪುಡಿ ಮಾಡಿ ಇಟ್ಕೊಂಡಿದ್ದೆ ಮತ್ತು ಇದನ್ನೆಲ್ಲ ಸಪ್ರೇಟು ಒಂದು ಎರಡರಿಂದ ಮೂರು ಸರಿ ಆಗುತ್ತೆ. ಸ್ವಲ್ಪ ಮಿಕ್ಸಿಯಲ್ಲಿ ಮಾಡೋದ್ರಿಂದ ತುಂಬಾ ಟೈಮ್ ಹಿಡಿಯುತ್ತೆ, ಏಕೆಂದರೆ ನಾವು ಆಚೆ ಕಡೆ ಮಿಲ್ಲಲ್ಲೆಲ್ಲ ಮಾಡಿಸಿದ್ರೆ ನಮಗೆ ಬೇಗ ಆಗಿಬಿಡುತ್ತೆ. ಇದು ಒಂದು ಎರಡು ಸತಿ ಮಿಕ್ಸಿಲಿ ಅದು ಕಲ ಇದೆಲ್ಲ ಚೇಂಜ್ ಮಾಡ್ಕೋಬೇಕು, ಹಾಗಾಗಿ ಸ್ವಲ್ಪ ಟೈಮ್ ತೊಗೊಳುತ್ತೆ. ನೋಡಿ, ಈಗ ಒಣಮೆಣ್ಸಿನ್ಕಾಯಿ ಮತ್ತು ಇದು ಕಾಳೆಲ್ಲ ಸಪ್ರೇಟು ಮಿಕ್ಸಿಯಲ್ಲಿ ಪುಡಿ ಮಾಡಿ ಇಟ್ಕೊಂಡಿದ್ದೆ, ಎಲ್ಲ ಒಂದ್ಸರಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇವಾಗ ಇದು ಫೈನಲ್ ಆಗಿ ಒಂದ್ಸರಿ ಮಿಕ್ಸ್ ಮಾಡಿಕೊಂಡು ಇದನ್ನು ಇನ್ನೊಂದು ಸತಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಸ್ವಲ್ಪ ನೋಡಿ, ಅದು ಬ್ರೈಟಾಗಿ ಕಾಣಿಸ್ತಾ ಇದೆ, ಲೈಟು ತುಂಬ ಜಾಸ್ತಿ ಇದು ಕೊಟ್ಟಿದ್ದೆ ನಾನು, ಹಾಗಾಗಿ ಸ್ವಲ್ಪ ಕಲರ್ ನಿಮಗೆ ಡಲ್ಲಾಗಿ ಕಾಣಿಸ್ತಾ ಇದೆ. ಮತ್ತು ಇನ್ನೊಂದು ಸತಿ ಎಲ್ಲ ಮಿಕ್ಸಿ ಮಾಡ್ಕೊಂಡ್ಮೇಲೆ ಇವಾಗ ಫೈನಲಾಗಿ ಈ ಥರ ಬಂದಿದೆ. ಇದು ನಾನು ಯಾರಿಗೋ ಕೊಡಲಿಕ್ಕೆ ಮಾಡಿದ್ದು, ಸೊ ಲಾರ್ಜ್ ಕ್ವಾಂಟಿಟಿಯಲ್ಲಿ ಕಳಿಸೋದಿತ್ತು. ಫ್ರೆಂಡ್ಸ್, ನಿಮಗೇನಾದರೂ ಬೇ ಏನಾದರೂ ಮಿಲೆಟ್ ಹೆಲ್ತ್ ಮಿಕ್ಸ್ ಪೌಡರ್ ಇರ್ಬೋದು, ಪುಳಿಯೋಗರೆ ಪೌಡರು, ರಸಂ ಪೌಡರು, ಮತ್ತು ಬಿಸಿಬೇಳೆಬಾತು, ವಾಂಗಿಬಾತು, ಯಾವುದೇ ಥರ ಹೋಮ್ ಮೇಡ್ ಪ್ರಾಡಕ್ಟ್ಸ್ ಬೇಕಾದರೆ ಕಾಂಟ್ಯಾಕ್ಟ್ ಮಾಡಿ. ನಾನು ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ನಂಬರ್ ಕೊಟ್ಟಿರ್ತೀನಿ. ಎಲ್ಲರಿಗೂ ನನ್ನ ತುಂಬು ಹೃದಯದ ಧನ್ಯವಾದಗಳು. Thank you so much.